ಎಲ್ಲರ ಜೋರಾದ ಚಪ್ಪಾಳೆಗಳ ಮೂಲಕ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರು ಹಾಗೆ ಅವರ ಸಾಹಿತ್ಯ ಪರಿಷತ್ನ ಎಲ್ಲ ಪದಾಧಿಕಾರಿಗಳು ಕೂಡ ಈಗಾಗಲೇ
ಮಾತೆ ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ರುಚಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ನನ್ನ ಷಡಕ್ಷರಿ ಪೊನ್ನ ಪಂಪನ.
ಪ್ರೆಸ್ ನಾನೇ ಕೊಡ್ಬೇಕ್ರಿ ನಿಮಗೆ. ಲೀಗಲ್ ಮೀಡಿಯಾ ನಾನೇ ಹಾಕ್ತೀನಿ ಫೋಟೋ. ಮತ್ ನೀವು ಕಳ್ಸಿಲ್ಲ ಅಂತ ಬೈತೀರಿ.
ಹಚ್ಚೇವು ಕನ್ನಡದ ದೀಪ, ಒಲವೆತ್ತಿ ತೋರುವ ದೀಪ.
ಸಾಮಾನ್ಯ ಜನನಾಗಿ ಇದ್ದೆ ಅಲ್ಲಿ ನಾ ಹಿಂದೆ.
ಡಿ.ಎಸ್. ಕರ್ಕಿರವರು ಬಹಳ ಅದ್ಭುತವಾಗಿ ಒಂದು ಕವಿತೆಯಲ್ಲಿ ಹೇಳ್ತಾರೆ.
ನಾ ಲೀಡರ್ ಏನ್ರಿ?
ಎಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ಸಾಲುಗಳು ಅಂತಂದ್ರೆ, ಸಿರಿನುಡಿಯ ದೀಪ ಅದು. ಅಂತಹ ದೀಪವನ್ನ ಬೆಳಗ್ತಾ ಇರ್ತಕ್ಕಂಥ ಪರಮ ಪೂಜ್ಯ ದ್ವಯರಿಗೂ, ಗೌರವಾನ್ವಿತ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿರುವ ಟಿ.ಭೂಬಾಲನ್ ಸರ್ ಅವರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಕನ್ನಡವನ್ನೇ ತಮ್ಮ ಉಸಿರಾಗಿಸಿಕೊಂಡು ನಾಡು ನುಡಿ ಸೇವೆಯನ್ನು ಗೈತಾ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ಜೋರಾದ ಚಪ್ಪಾಳೆ ಇರಲಿ. ಈ ಬೆಳಕು ನಮ್ಮೆಲ್ಲರ ಬಾಳಿಗೆ ಬೆಳಕನ್ನ ತರಲಿ. ಇನ್ನಷ್ಟು ಕನ್ನಡವನ್ನ ಗಟ್ಟಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮಗೆ ದಾರಿದೀಪ ಆಗಲಿ ಅಂತಕ್ಕಂಥ ಅಭಿಲಾಷೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೇನೆ. ಹಾಗೇನೆ ದಯವಿಟ್ಟು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಒಂದು ಜೋರಾದ ಚಪ್ಪಾಳೆ ಇರಲಿ. ಹಾಗೇನೆ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವ ಸನ್ಮಾನ್ಯ ಶ್ರೀ ಡಿ.ಸಿ. ಆನಂದ್ ಸರ್ ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ. ವೇದಿಕೆಯ ಎಡಭಾಗದಲ್ಲಿರುವ ತಾಯಿ ಭುವನೇಶ್ವರಿ ತಾಯಿಯ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ತೇನೆ.
ಎಲ್ಲ ಹಿರಿಯರು ಜೊತೆಗೂಡಿ ತಾಯಿಯ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ತೇನೆ.
ನಿನಗೆ ಅದಕ್ಕೆ ಹೈಟ್ ಮಾಡ್ಕೋಪ ಅಂತ ಹೇಳಿ ನಿನಗೆ.
ಜೋರಾದ ಚಪ್ಪಾಳೆ ಮೂಲಕ ನಾವೆಲ್ಲರೂ ಕೂಡ ಆ ಭುವನೇಶ್ವರಿ ತಾಯಿಯನ್ನ ಕುಳಿತಲ್ಲೇ ನಮಿಸೋಣ.
ಈ ಒಂದು ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ವೇದಿಕೆಯಲ್ಲಿ ಆಸನರಾಗಿರುವ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ವಚನಶೀಲ ಮಂಟಪ ಇಂಗ್ಲೇಶ್ವರ್ ಅವರಿಗೆ, ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಶ್ರೀ ಅಭಿನವ ಸಂಗನಬಸವ ಶಿವಾಚಾರ್ಯರು ಹಿರೇಮಠ ಸಂಸ್ಥಾನ ಮನಗುಳಿ ಅವರಿಗೆ, ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಅತಿಥಿಗಳಾದ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ರಿಷಿ ಆನಂದ್ ಅವರಿಗೆ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶಂಕರ್ ಮಾರಿಹಾಳ್ ಅವರಿಗೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹಾಸಿಂ ಪೀರ್ ವಾಳಿಕರ್ ಅವರಿಗೆ ಹಾಗೂ ವೇದಿಕೆಯಲ್ಲಿ ಆಗಮಿಸಿರುವ ಎಲ್ಲ ಅತಿಥಿಗಳಿಗೆ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಎಲ್ಲ ಅತಿಥಿಗಳಿಗೆ ನನ್ನ ನಮಸ್ಕಾರಗಳನ್ನು ಮೊಟ್ಟ ಮೊದಲನೇದಾಗಿ ನಾನು ಹೇಳಿಕೊಳ್ಳುತ್ತೇನೆ. ಇದು ಕನ್ನಡ ಸಾಹಿತ್ಯ ಸಮ್ಮೇಳನ. ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾವುದು ಶಾಶ್ವತ ಅಲ್ಲ ಅಂತ ಹೇಳಿ. ಒಬ್ಬ ತಾಯಿಗೆ ಅವಳಿಗೆ ಎಷ್ಟೋ ಮಕ್ಕಳಿರಬಹುದು, ಅದರಲ್ಲಿ ಒಬ್ಬನು ಶ್ರೀಮಂತರಿರಬಹುದು, ಒಬ್ಬನು ಬಡವರಿರಬಹುದು, ಒಬ್ಬರು ಅಕ್ಷರಸ್ಥರಿರಬಹುದು, ಇನ್ನೊಬ್ಬರು ಅನಕ್ಷರಸ್ಥರಿರಬಹುದು, ಒಬ್ಬರು ಒಳ್ಳೆಯರಿರಬಹುದು, ಇನ್ನೊಬ್ಬರು ಕೆಟ್ಟವರಿರಬಹುದು. ಆದರೆ ಆ ತಾಯಿಗೆ ಎಲ್ಲರೂ ಒಂದೇ. ಹೇಗೆ ಆ ಶ್ರೀಮಂತನನ್ನು ನೋಡ್ತಾಳೋ ಅದೇ ರೀತಿ ಆ ಬಡವನನ್ನು ನೋಡ್ತಾಳೆ. ಅಷ್ಟೇ ಮುಖ್ಯ ಒಂದು ಸ್ಥಾನವನ್ನು ಕೂಡ ಎಲ್ಲರಿಗೂ ಕೊಡ್ತಾಳೆ. ಅದೇ ರೀತಿ ಈ ಒಂದು ನಾಡಿನ ದೇವಿಯಾಗಿರುವ ತಾಯಿ ಭುವನೇಶ್ವರಿಗೆ ನಾವು ಎಲ್ಲರೂ ಮಕ್ಕಳು. ಅದರಿಂದ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕೆ ನಾವು ನೋಡಬೇಕಾಗುತ್ತೆ.
ನನಗೆ ಮಾತೃಭಾಷೆ ತಮಿಳು, ಯಾಕಂದರೆ ನನ್ನ ಜನ್ಮಭೂಮಿ ತಮಿಳುನಾಡು. ಆದರೆ ಕರ್ನಾಟಕ ನನ್ನ ಒಂದು ಕರ್ಮಭೂಮಿ ಆದ ಮೇಲೆ, ಕರ್ನಾಟಕದಲ್ಲಿ 10 ವರ್ಷ ಕಾಲ ಕಳೆದ ಮೇಲೆ ಕನ್ನಡ ಭಾಷೆ ನನಗೆ ಮತ್ತೊಂದು ಮಾತೃಭಾಷೆ ಆಗಿದೆ ಹೇಳಿಕೊಳ್ಳೋದಲ್ಲಿ ನಾನು ತುಂಬ ಸಂತೋಷ ಪಡ್ತೀನಿ. ಈ ಒಂದು ಭಾಷೆಯ ಬಹಳಷ್ಟು ಹೆಮ್ಮೆಯ ವಿಚಾರಗಳನ್ನು ಪ್ರತಿನಿತ್ಯ ಪ್ರತಿದಿನ ತಿಳಿಕೊಳ್ಳಕ್ಕೆ ನನಗೆ ಬಹಳಷ್ಟು ಅವಕಾಶ ಸಿಗುವುದನ್ನು ನಾನು ತುಂಬ ಸಂತೋಷದಿಂದ ಸ್ವಾಗತಿಸುತ್ತೇನೆ. ಈ ಒಂದು ಭಾಷೆಗಾಗಿ ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ, ಬಹಳಷ್ಟು ಜನ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ದ್ರಾವಿಡ ಭಾಷೆಯನ್ನು ನಾನು ಸಲ್ಲಿಸಿಕೊಳ್ಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೋ ಒಂದು ಕೆಲಸ ಮಾಡುವಾಗ ನೀವು ತುಂಬಾ ಅರ್ಥಪೂರ್ವವಾಗಿ ಮಾಡಬೇಕು, ಅದರಲ್ಲಿ ತಮ್ಮನ್ನು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳಬೇಕು. ಸೊ ಬಸವಣ್ಣರು ಕೂಡ ಹೇಳ್ತಾರೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳರೆ ಕೂಡಿ ಕುಂಬ ನಮ್ಮ ಕೂಡಲ ಸಂಗಮ ದೇವ ಎಂಬ ಒಂದು ವಚನವನ್ನು ಹೇಳ್ತಾರೆ. ಸೊ ಯಾವುದು ಕೆಲಸ ಇರಲಿ, ಅದು ಸರ್ಕಾರಿ ಕೆಲಸ ಇರಲಿ ಅಥವಾ ವೈಯಕ್ತಿಕ ಕೆಲಸ ಇರಲಿ, ನೀವು ನಿಮ್ಮ ಒಂದು ಮನಸ್ಸನ್ನು ಆ ಕೆಲಸದಲ್ಲಿ ಹಾಕಿದ್ರೆ ಮಾತ್ರ ಅದು ಯಶಸ್ವಿ ಆಗುತ್ತೆ. ಅದು ಅರ್ಥಪೂರ್ವವಾಗಿ ಪೂರ್ಣ ಪ್ರಮಾಣದ ಒಂದು ಪರಿಸ್ಥಿತಿಯನ್ನು ಅದು ನಾಡು ವಿಶ್ವಗುರು ಬಸವಣ್ಣರ ಒಂದು ವಚನಗಳನ್ನು ಬಹಳಷ್ಟು ರಾಜ್ಯಗಳಿಗೆ, ಬಹಳಷ್ಟು ದೇಶಗಳಿಗೆ ಕೂಡ ತಗೊಂಡು ಹೋಗಿರುವ ಕೆಲಸಗಳನ್ನು ಶರಣರು ಎಲ್ಲರೂ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಬಹಳಷ್ಟು ಮಠಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ತುಂಬಾ ಯಶಸ್ವಿಯಾಗಿ ತೊಡಗಿಸಿಕೊಂಡಿದೆ. ಆ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಇರುವ ಇಂಗ್ಲೇಶ್ವರ ಸ್ವಾಮೀಜಿಯನ್ನು ಈ ಒಂದು ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಮಾಡಿರುವುದು ತುಂಬಾ ಒಂದು ಅರ್ಥಪೂರ್ವವಾಗಿರುವುದು ಹಾಗೂ ತುಂಬಾ ಸರಿಯಾಗಿರುವ ಒಂದು ಕೆಲಸ ಆಗುತ್ತೆ. ಯಾಕಂದ್ರೆ ಈಗ ಒಬ್ಬರಿಗೆ ಹೇಗೆ ನಾವು ಒಂದು ವಿಚಾರವನ್ನು ನಾವು ತಿಳಿಸ್ತೀವಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ್ರೆ ಅವನು ನಾವು ಹೇಳುವ ಕೆಲಸವನ್ನು ಎಷ್ಟು ಸರಿಯಾಗಿ ಮಾಡಿ ನಮಗೆ ಅದನ್ನ ಒಂದು ಪರಿಕಲ್ಪನೆಯನ್ನು ತೋರಿಸ್ತಾನೆ ನಾವು ನೋಡಬೇಕಾಗುತ್ತೆ. ಆ ಥರ ಇರುವಾಗ ಈ ವಚನಗಳಿಂದ ಎಷ್ಟು ಬೆಳವಣಿಗೆ ಆಗಿದೆ ನಾವು ಹೇಳುವುದಾದ್ರೆ ಅದು ಸ್ವಲ್ಪ ಮಟ್ಟಕ್ಕೆ ಮಾತ್ರ ಇಲ್ಲ, ಬಹಳಷ್ಟು ಒಳ್ಳೆಯ ಒಂದು ಪರಿಣಾಮ ಆಗಿದೆ, ಬಹಳಷ್ಟು ಬೆಳವಣಿಗೆ ಆಗಿದೆ, ಬಹಳಷ್ಟು ಅಭಿವೃದ್ಧಿಗಳಾಗಿದೆ. ಈ ಒಂದು ವಚನಗಳಿಂದ ಬಹಳಷ್ಟು ಮಂದಿ ತಮ್ಮ ಜೀವನನ್ನೇ ತಮ್ಮ ಒಂದು ಅರ್ಥಪೂರ್ವವಾದ ಜೀವನವಾಗಿ ಮಾಡಿಸಿಕೊಳ್ಳಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಶ್ರೀಮಂತರಿರಲಿ ಬಡವರಿರಲಿ, ಶ್ರೀಮಂತರು ಅವರಿಗೆ ಏನು ಅವಕಾಶ ಇದೋ ಅದರ ಮೇರೆಗೆ ಅವರು ಭಾಷೆಗಾಗಿ ನೆಲಕ್ಕಾಗಿ ತಮ್ಮ ಸೇವೆಯನ್ನು ಮಾಡುತ್ತಾರೆ. ಅದೇ ರೀತಿ ಬಡವರು ಕೂಡ ಅವರಿಗೆ ಎಷ್ಟು ಆಗುತ್ತೋ ಅಷ್ಟು ಮಟ್ಟಕ್ಕೆ ಕೆಲಸವನ್ನು ಮಾಡುವ ಒಂದು ವಿಚಾರವನ್ನು ನಾವು ಇಲ್ಲಿ ನೋಡ್ತೀವಿ. ಸೊ ಅದನ್ನೇ ಬಸವಣ್ಣರು ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನು ಏನು ಮಾಡುವೆ ಬಡವನಯ್ಯ, ಇನ್ನ ಕಾಳೆ ಕಂಬ ದೇಹವೇ ದೇಗುಲ, ಶಿರವೇ ಹುಣ್ಣ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ.
ಮಾತೆಗೆ ನಾನು ಕೋಟಿ ಕೋಟಿ ನಮನ್ ಅರ್ಪಿಸುತ್ತೇನೆ, ಅವರಿಗೆ ಕೋಟಿ ಕೋಟಿ ನಾವು ಪ್ರಣಾಮಿಸುತ್ತೇನೆ. ಭಾಷೆ, ಪ್ರತಿಯೊಂದು ಭಾಷೆಯ ಉದ್ದೇಶ ಸಂವಹನ ನಡೆಸುವುದು ಮತ್ತು ನಮ್ಮ ವಿಚಾರಗಳನ್ನು ಒಂದು ಪ್ರಯತ್ನ ಮಾಡಬಹುದು. ಇದು ಪ್ರತಿ ಭಾಷೆಯದು ಉದ್ದೇಶ ಇರುತ್ತದೆ. ನಮ್ಮ ಕನ್ನಡ ಭಾಷೆಯ ಒಂದು ಬಹಳ ಶ್ರೀಮಂತ ಭಾಷೆ. ಏಕೆಂದರೆ ನಮ್ಮ ಕನ್ನಡ ಭಾಷೆ ಸಂಬಂಧಪಟ್ಟ ನಮಗೆ ಸಾಕಷ್ಟು ಕನ್ನಡ ಸಾಹಿತ್ಯ ಇದೆ, ಕನ್ನಡ ಸಂಗೀತ ಇದೆ, ಕನ್ನಡ ಕಲೆಗಳು ಇದೆ, ಕನ್ನಡದ ವಾಸ್ತುಶಿಲ್ಪ ಇದೆ. ಹಾಗಾಗಿ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಸಂಸ್ಕೃತಿ ಒಂದು ಬಹಳ ಶ್ರೀಮಂತ ಭಾಷೆ, ಒಂದು ಬಹಳ ಶ್ರೀಮಂತ ಸಂಸ್ಕೃತಿವಾಗಿದೆ. ನಮ್ಮ ಕನ್ನಡ ಭಾಷೆ ಬಹಳ ಹಳೆಯ ಭಾಷೆ. ನಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸವಿದೆ. ಮತ್ತು ಹಲ್ಮಡಿ ಶಾಸನದ ಪ್ರಕಾರ ನಮ್ಮ ಕನ್ನಡ ಭಾಷೆಗೆ ಸುಮಾರು 1500 ವರ್ಷಗಳ ಇತಿಹಾಸ ಇದೆ. ಈ ನಾಡಿನಲ್ಲಿ ಆಳ್ವಿಕೆ ನಡೆಸಿದ ಕದಂಬರು, ಗಂಗರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರದ ಅರಸರು, ಅವರು ಮುಂತಾದವರು ದೇವಾಲಯ, ಕೋಟೆ, ಅರಮನೆ, ಸೌಧ ನಿರ್ಮಿಸಿ ನಮ್ಮ ಕರ್ನಾಟಕದ ವಾಸ್ತುಶಿಲ್ಪ ಕಲೆಗಳು ಮತ್ತು ನಮ್ಮ ಸಂಸ್ಕೃತಿಯನ್ನು ಶ್ರೀಮಂತವಾಗಿರಿಸಿದ್ದಾರೆ.